ಬಳ್ಳಾರಿಯಲ್ಲಿ ಬಿಸಿಲಿನ ಜಳ ಹೆಚ್ಚುತ್ತಾ ಇದ್ದಂತೆ ಚುನಾವಣೆ ಕಾವು ಕೂಡ ಏರ್ತಾ ಇದೆ. ಬಳ್ಳಾರಿ ಲೋಕಸಭಾ ಕ್ಷೇತ್ರ ಹೈ ವೋಲ್ಟೇಜ್ ಕಣ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಬಾರಿಯಂತೂ ಕ್ಷೇತ್ರವನ್ನ ಮತ್ತೆ ತನ್ನ ವಶ ಮಾಡಿಕೊಳ್ಳುವ ಹಠದಲ್ಲಿ ಕಾಂಗ್ರೆಸ್ ಇದೆ. ಬಿಜೆಪಿ ಕೂಡ ತನ್ನಲ್ಲಿಯೇ ಕ್ಷೇತ್ರವನ್ನ ಉಳಿಸಿಕೊಳ್ಳುವ ಎಲ್ಲಾ ಪ್ರಯತ್ನವನ್ನು ಮಾಡ್ತಿದೆ. ಶ್ರೀರಾಮುಲು ಬಿಜೆಪಿ ಅಭ್ಯರ್ಥಿಯಾದರೆ ಕಾಂಗ್ರೆಸ್ನ ತುಕಾರಾಮ್ ಅವರು ಕಣದಲ್ಲಿದ್ದಾರೆ. ಹೋರಾಟ ಇಲ್ಲಿ ಹೇಗಿದೆ ನೋಡೋಣ. ನಮಸ್ಕಾರ, ಇದು ಲೋಕಸಮರ ಚುನಾವಣಾ ವಿಶೇಷ ಸರಣಿ ಕಾರ್ಯಕ್ರಮ. ಬಳ್ಳಾರಿ ಲೋಕಸಭಾ ಕ್ಷೇತ್ರ ಇದು ST ಮೀಸಲು ಕ್ಷೇತ್ರ. ಕ್ಷೇತ್ರ ಮರು ವಿಂಗಡಣೆಗಿಂತ ಮೊದಲು 1999ರಲ್ಲಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಸೋನಿಯಾ ಗಾಂಧಿ ಅವರು, ಸುಷ್ಮಾ ಸ್ವರಾಜ್ ಅವರು ಸ್ಪರ್ಧೆ ಮಾಡಿದ ಬಳಿಕ ಈ ಕ್ಷೇತ್ರ ರಾಜ್ಯದ ಮತ್ತು ದೇಶದ ಗಮನ ಸೆಳೀತು. ದೇಶದ ಗಮನ ಸೆಳೆದಿದ್ದ ಆ ಚುನಾವಣೆಯಲ್ಲಿ ಸುಷ್ಮಾ ಸ್ವರಾಜ್ ಅವರನ್ನ ಸೋನಿಯಾ ಗಾಂಧಿ ಸೋಲಿಸಿದ್ರು. ಆಮೇಲೆ ಗಣಿಧಣಿಗಳ ಕಾರುಬಾರು, ಅವರು ರಾಜ್ಯ ರಾಜಕೀಯದಲ್ಲಿ ಆಡಿದ ಆಟಗಳಿಂದಾಗಿ ಬಳ್ಳಾರಿ ಬಹಳ ಚರ್ಚೆಯಲ್ಲಿತ್ತು. ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಒಟ್ಟು ವಿಧಾನಸಭಾ ಕ್ಷೇತ್ರಗಳು 8. ಅವುಗಳು ಯಾವ್ದ್ಯಾವ್ದು ಅಂತಂದ್ರೆ ಹೂವಿನಡಗಲಿ, ಹಗರಿಬೊಮ್ಮನಹಳ್ಳಿ, ವಿಜಯನಗರ, ಕಂಪ್ಲಿ, ಬಳ್ಳಾರಿ, ಬಳ್ಳಾರಿ ನಗರ, ಸಂಡೂರು ಹಾಗೂ ಕೂಡ್ಲಿಗಿ. 6 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿದ್ರೆ ಒಂದೊಂದರಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಶಾಸಕರಿದ್ದಾರೆ. ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ ಇರೋದು 18,65,341. ಅದರಲ್ಲಿ ಪುರುಷರು 9,20,022 ಆದರೆ ಮಹಿಳೆಯರು 9,45,053, ಹಾಗೆಯೇ ಇತರೆ ಮತದಾರರ ಸಂಖ್ಯೆ 266. 1952ರಿಂದ 2 ಉಪಚುನಾವಣೆಗಳು ಸೇರಿದಂತೆ 19 ಚುನಾವಣೆಗಳು ಇಲ್ಲಿ ನಡೆದಿದೆ. ಅದರಲ್ಲಿ 15 ಚುನಾವಣೆಗಳಲ್ಲಿ ಕಾಂಗ್ರೆಸ್ಸೇ ಗೆದ್ದಿದೆ, 4 ಬಾರಿ ಬಿಜೆಪಿ ಗೆದ್ದಿದೆ. ಪ್ರಸ್ತುತ ಕ್ಷೇತ್ರ ಇರೋದು ಬಿಜೆಪಿ ವಶದಲ್ಲಿ. ಈವರೆಗೆ ಗೆದ್ದವರು ಯಾರು ಅಂತ ನಾವು ನೋಡೋದಾದ್ರೆ 1952, 57 ಮತ್ತು 62ರಲ್ಲಿ ಟೇಕೂರು ಸುಬ್ರಹ್ಮಣ್ಯಂ ಕಾಂಗ್ರೆಸ್ನಿಂದ ಗೆದ್ದಿದ್ರು. ಆನಂತರ 1967, 71ರಲ್ಲಿ VKRV Rao ಕಾಂಗ್ರೆಸ್ನಿಂದ ಗೆದ್ರು. 1977ರಲ್ಲಿ ಕಾಂಗ್ರೆಸ್ನ KS Veerabhadrappa ಗೆದ್ಕೊಂಡ್ರು. 1980ರಲ್ಲಿ ಕಾಂಗ್ರೆಸ್ನ RY Ghorpade ಅವರು ಗೆದ್ದಿದ್ರು. 1984, 89 ಮತ್ತು 91ರಲ್ಲಿ ಕಾಂಗ್ರೆಸ್ನ ಬಸವರಾಜೇಶ್ವರಿ ಅವರು ಗೆಲುವನ್ನು ಸಾಧಿಸಿದ್ರು. 1996, 98ರಲ್ಲಿ ಕಾಂಗ್ರೆಸ್ನ KC Kondaiah ಅವರು ಗೆಲುವನ್ನು ದಾಖಲಿಸಿದ್ರೆ, 99ರ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸೋನಿಯಾ ಗಾಂಧಿ ಅವರು ಗೆಲುವಿನ ಪತಾಕೆಯನ್ನು ಹಾರಿಸಿದ್ರು. ಆ ನಂತರದಲ್ಲಿ 2000ನೇ ಇಸ್ವಿಯಲ್ಲಿ ಕಾಂಗ್ರೆಸ್ನಿಂದ ಕೋಲೂರು ಬಸವನಗೌಡ ಅವರು ಗೆಲುವನ್ನು ಸಾಧಿಸಿದ್ರು. ಆ ನಂತರ ಇಲ್ಲಿ ಬಿಜೆಪಿ ಗೆದ್ದಿದ್ದು 2004ರಲ್ಲಿ ಕರುಣಾಕರ್ ರೆಡ್ಡಿ ಅವರು ಗೆಲುವನ್ನ ಸಾಧಿಸಿದ್ರು. ಆ ನಂತರ 2009ರಲ್ಲಿ ಬಿಜೆಪಿಯ ಜೆ ಶಾಂತ ಅವರು, 2014ರಲ್ಲಿ ಬಿಜೆಪಿಯ ಶ್ರೀರಾಮುಲು ಅವರು, 2018ರ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ನ VS ಉಗ್ರಪ್ಪನವರು, 2019ರಲ್ಲಿ ಬಿಜೆಪಿಯ Y Devendrappa ಗೆಲುವನ್ನ ಸಾಧಿಸಿದ್ರು.
ಜಾತಿ ಮೀರಿದ ಗೆಲುವುಗಳು. ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಮತದಾರರು ಜಾತಿ ಮತ್ತು ಸಮುದಾಯವನ್ನ ಯಾವತ್ತೂ ಲೆಕ್ಕ ಕಷ್ಟ ತೆಗೆದುಕೊಂಡಿಲ್ಲ ಅನ್ನೋದು 2004ರವರೆಗಿನ ಚುನಾವಣೆಗಳ ಫಲಿತಾಂಶವನ್ನ ನೋಡಿಕೊಂಡ್ರೆ ನಮಗೆ ಗೊತ್ತಾಗತ್ತೆ. 2008ರಲ್ಲಿ ಕ್ಷೇತ್ರ ಮರುವಿಂಗಡಣೆಯ ನಂತರ ಬಳ್ಳಾರಿ ಲೋಕಸಭಾ ಕ್ಷೇತ್ರವನ್ನ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಡಲಾಯಿತು. ಅದಕ್ಕಿಂತ ಮುಂಚೆ 1952ರಿಂದ 2004ರವರೆಗಿನ ಚುನಾವಣೆಗಳು ಜಾತಿ ಆಧಾರದ ಮೇಲೆ ನಡೆದಿರಲೇ ಇಲ್ಲ. ಆಗ ಮುಖ್ಯವಾಗಿದ್ದು ಪಕ್ಷ. 1999ರವರೆಗೂ ಕಾಂಗ್ರೆಸ್ ಮತ್ತು ಜನತಾ ಪಕ್ಷ, ಜನತಾ ದಳದ ನಡುವೆನೇ ಪೈಪೋಟಿ ಇರ್ತಾ ಇತ್ತು. 1999ರ ಚುನಾವಣೆಯಿಂದ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಕದನಕ್ಕೆ ಬಳ್ಳಾರಿ ಕ್ಷೇತ್ರ ಕಾರಣ ಆಯಿತು. ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಜಾತಿ ಮತ ಅಂತ ನೋಡದೆ ಇಲ್ಲಿನ ಮತದಾರರು ಸತತವಾಗಿ ಗೆಲ್ಲಿಸಿದ್ರು. 2004 ಮತ್ತು 2009ರಲ್ಲಿ ಬಿಜೆಪಿ ಅಭ್ಯರ್ಥಿಗಳಾದ ಜಿ ಕರುಣಾಕರ್ ರೆಡ್ಡಿ OBC ಆಗಿದ್ರೆ ಜೆ ಶಾಂತ ST ಆಗಿದ್ರು. ಬ್ರಾಹ್ಮಣ ಅಭ್ಯರ್ಥಿಗಳು 1952 ಮತ್ತು 71ರ ನಡುವೆ ಸತತವಾಗಿ 5 ಬಾರಿ ಲಿಂಗಾಯತ ಪ್ರಾಬಲ್ಯದ ಈ ಕ್ಷೇತ್ರವನ್ನು ಪ್ರತಿನಿಧಿಸಿದ್ರು. ಅವ್ರು ಯಾರ್ಯಾರು ಅಂತಂದ್ರೆ, ಮೊದಲ ಚುನಾವಣೆಯಿಂದ ಸತತ 3 ಬಾರಿ ಗೆದ್ದಿದ್ದ ಟೇಕೂರು ಸುಬ್ರಹ್ಮಣ್ಯಂ ಮತ್ತು ಆ ನಂತರದ 2 ಚುನಾವಣೆಗಳಲ್ಲಿ ಸತತವಾಗಿ ಗೆದ್ದ VKRV Rao ಅವರು. ಇವರಿಬ್ಬರೂ ಕೂಡ 4 ಚುನಾವಣೆಗಳಲ್ಲಿ ಲಿಂಗಾಯತ ಸಮುದಾಯದ ಪ್ರಬಲ ನಾಯಕರಾಗಿದ್ದ ರಾವ್ ಬಹದ್ದೂರ್ ಮಹಾಬಲೇಶ್ವರಪ್ಪ ಅವರನ್ನ ಸೋಲಿಸಿದ್ರು. ಕ್ಷೇತ್ರವನ್ನ ಲಿಂಗಾಯತ ಮುಖಂಡರು ಕಾಂಗ್ರೆಸ್ನಿಂದ 5 ಬಾರಿ ಪ್ರತಿನಿಧಿಸಿದ್ದಾರೆ. ಅವ್ರು ಯಾರ್ಯಾರು ಅಂತಂದ್ರೆ, ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿದ್ದ ಎಸ್ ಬಸವರಾಜೇಶ್ವರಿ, KS Veerabhadrappa ಹಾಗೂ ಕೋಳೂರು ಬಸವನಗೌಡ. ಕಾಂಗ್ರೆಸ್ನಿಂದ ಕಣಕ್ಕಿಳಿದಿದ್ದ OBC ಅಭ್ಯರ್ಥಿಗಳನ್ನು ಮತದಾರರು ಗೆಲ್ಲಿಸಿದ್ದಿದೆ. ಹಾಗೆ ಗೆದ್ದವರು KC Kondaiah ಅವರು. ಇಲ್ಲಿನ ಮತದಾರರು ಸ್ಥಳೀಯರ ಅಲ್ಲದೆ ಇರೋರನ್ನು ಕೂಡ ಭೇದವನ್ನ ತೋರಿಸದೆ ಗೆಲ್ಲಿಸಿದ್ದಾರೆ. ರಾವ್ ಅವರು, ಬಸವರಾಜೇಶ್ವರಿ ಇಬ್ಬರೂ ಕೂಡ ರಾಯಚೂರು ಜಿಲ್ಲೆಯವರಾಗಿದ್ರು. ಘೋರ್ಪಡೆಯವರು, ಸೋನಿಯಾ ಗಾಂಧಿ ಇವರೆಲ್ಲರೂ ಕೂಡ ಹೊರಗಿನವರೇ ಆಗಿದ್ರು, ಬಳ್ಳಾರಿಯಿಂದ ಗೆದ್ದಿದ್ರು. ಇಂತಹ ತನ್ನ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ ಮೊದಲ ಸೋಲನ್ನ ಕಂಡಿತ್ತು 2004ರಲ್ಲಿ. ಅಲ್ಲಿಂದ ಸತತ 3 ಚುನಾವಣೆಗಳಲ್ಲಿ ಬಿಜೆಪಿನೇ ಗೆದ್ದಿದೆ. ನಂತರದ ಉಪಚುನಾವಣೆಯಲ್ಲಿ ಕ್ಷೇತ್ರ ಕಾಂಗ್ರೆಸ್ ವಶವಾಯಿತಾದ್ರೂ ಕೂಡ 2019ರ ಚುನಾವಣೆಯಲ್ಲಿ ಮತ್ತೆ ಬಿಜೆಪಿ ಗೆಲ್ತು. ಎಸ್ಟಿಗಳಿಗೆ ಮೀಸಲಾದ ನಂತರ ಕ್ಷೇತ್ರದಲ್ಲಿ ಹಿಂದುಳಿದ ಸಮುದಾಯಗಳ ಪ್ರಾಬಲ್ಯವೂ ಕೊನೆಗೊಂಡಿದೆ. ಕಾಂಗ್ರೆಸ್ ಬಿಜೆಪಿ ಸಮಬಲದ ಹೋರಾಟ. ಈ ಬಾರಿ ಬಿಜೆಪಿಯಿಂದ ಶ್ರೀರಾಮುಲು ಕಣದಲ್ಲಿದ್ದಾರೆ. ಕ್ಷೇತ್ರವನ್ನ ಸುಲಭವಾಗಿ ಗೆಲ್ಲಬಹುದು ಅನ್ನೋ ಲೆಕ್ಕಾಚಾರದಲ್ಲೇ ಬಿಜೆಪಿ ಶ್ರೀರಾಮುಲು ಅವರನ್ನ ಕಣಕ್ಕಿಳಿಸಿದೆ. ಆದರೆ ಕಾಂಗ್ರೆಸ್ ಕೂಡ ಹಿಂದೆ ಬಿದ್ದಿಲ್ಲ. 2008ರಿಂದಲೂ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸತತ ಗೆಲ್ತಾ ಬಂದಿರುವ, ಒಮ್ಮೆ ಸಚಿವರೂ ಆಗಿದ್ದ ಇ ತುಕಾರಾಂ ಅವರನ್ನ ಕಣಕ್ಕಿಳಿಸಿದೆ. ಅವರು ತಮ್ಮ ಮಗಳು ಸೌಪರ್ಣಿಕಾ ಅವರಿಗಾಗಿ ಟಿಕೆಟ್ ಅನ್ನ ಕೇಳಿದ್ರು. ಅದರ ಬಗ್ಗೆ ಕಾಂಗ್ರೆಸ್ ಯೋಚನೆ ಮಾಡೂ ಇತ್ತು. ಆದರೆ ಯಾವಾಗ ಬಿಜೆಪಿ ಶ್ರೀರಾಮುಲು ಅವರನ್ನ ಕಣಕ್ಕಿಳಿಸ್ತೋ ಕಾಂಗ್ರೆಸ್ ಗೇಮ್ ಪ್ಲಾನ್ ಕೂಡ ಬದಲಾಗೋಯ್ತು. ಅದರಂತೆ ತುಕಾರಾಂ ಅವರನ್ನೇ ಸ್ಪರ್ಧೆ ಮಾಡುವಂತೆ ಮನವೊಲಿಸಿ ಈಗ ಕಣಕ್ಕಿಳಿಸಲಾಗಿದೆ. ಈಗಾಗಲೇ ತುಕಾರಾಂ ಅವರು ಪ್ರಚಾರವನ್ನ ಆರಂಭ ಮಾಡಿದ್ದು ತಮ್ಮ ಗೆಲುವು ನಿಶ್ಚಿತ ಅನ್ನೋ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ರೆಡ್ಡಿ ಅವರನ್ನೆಲ್ಲ ಎದುರಿಸಿ ಗೊತ್ತಿರುವ ಅವರು ಇದೆಲ್ಲ ತಮಗೆ ಹೊಸದಲ್ಲ ಅಂತಾನೂ ಹೇಳ್ತಿದ್ದಾರೆ. ಕಾಂಗ್ರೆಸ್ನ ಗ್ಯಾರಂಟಿಗಳು ಕೂಡ ಚುನಾವಣೆಯಲ್ಲಿ ವರದಾನ ಆಗಲಿದೆ ಅನ್ನೋದು ಅವರ ವಿಶ್ವಾಸ.
ಬಳ್ಳಾರಿ ಜಿಲ್ಲೆಯಲ್ಲಿ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ ಗೆದ್ದಿರುವಂತಹ ಕಾಂಗ್ರೆಸ್ ವಿಜಯನಗರ ಜಿಲ್ಲೆಯ 2 ಕ್ಷೇತ್ರಗಳಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸಿದೆ. ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲೇಬೇಕು ಅನ್ನೋ ಹಠ ಕಾಂಗ್ರೆಸ್ನದ್ದಾಗಿದೆ. ಹಾಗಾಗಿನೇ ವೈಯಕ್ತಿಕ ವರ್ಚಸ್ಸು, ಪಕ್ಷ ಸಂಘಟನೆ, ಪಕ್ಷ ನಿಷ್ಠೆ ಮುಂತಾದವುಗಳನ್ನು ಪರಿಗಣಿಸಿ ತುಕಾರಾಂ ಅವರಿಗೆ ಮಣೆ ಹಾಕಲಾಗಿದೆ. ವಾಲ್ಮೀಕಿ ನಾಯಕ ಜನಾಂಗ, ಕುರುಬರು ನಿರ್ಣಾಯಕ ಪಾತ್ರ ವಹಿಸುವ ಕ್ಷೇತ್ರದಲ್ಲಿ ಲಿಂಗಾಯತ, ಪರಿಶಿಷ್ಟ ಜಾತಿ, ಅಲ್ಪಸಂಖ್ಯಾತರು ಸಮಸಮವಾಗಿದ್ದಾರೆ. ವಿಧಾನಸಭೆ ಚುನಾವಣೆಯಲ್ಲಿ ಸೋತಿರುವಂತಹ ಶ್ರೀರಾಮುಲು ಅವರ ವರ್ಚಸ್ಸು ಬಳ್ಳಾರಿಯಲ್ಲಿ ಮೊದಲಿನ ಹಾಗಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಇದೆ. ಆದರೆ ಜನಾರ್ದನ್ ರೆಡ್ಡಿ ಮತ್ತೆ ಬಿಜೆಪಿಗೆ ಬಂದಿರೋದು ಆ ಪಕ್ಷದ ಭರವಸೆಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಕದನ ಕಣದಲ್ಲಿ ಗೆಲುವು ಯಾರಿಗೆ ದಕ್ಕಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.